ನನ್ನ ಹೆಸರು ಭಾಗ್ಯಲಕ್ಷ್ಮಿ. ನಾನು ಇವತ್ತು ಒಂದು ಕಾನ್ಸೆಪ್ಟ್ ಏನು ಅಂತಂದರೆ, ಶುದ್ಧ ರಾಗಿ ಮಾಲ್ಟ್ ಬಗ್ಗೆ ಹೇಳೋಣ ಅಂತ. ನಾನು ಇದನ್ನು ಆ್ಯಕ್ಚುಲಿ ಮನೇಲೇ ಮಾಡ್ಕೋತಾ ಇದ್ದೆ. ಇವಾಗ ನನಗೆ ಟೈಮ್ ಇಲ್ಲದ ಕಾರಣ ನನ್ನ ಫ್ರೆಂಡು ಒಂದು ಲಾಂಚ್ ಮಾಡಿದ್ದಾರೆ, ಶ್ರೀ ಸಾಯಿ ಫುಡ್ ಪ್ರಾಡಕ್ಟ್ ಅಂತ, ಶುದ್ಧ ರಾಗಿ ಮಾಲ್ಟ್. ಇದು ಆ್ಯಕ್ಚುಲಿ ನಾವು ಮನೇಲೇ ಮಾಡ್ಕೋಬೋದು. ಯಾರಿಗೆ ಮಾಡ್ಕೊಳಕ್ಕಾಗಲ್ಲ ಅವ್ರು ಬೇಕಾದ್ರೆ ಇದನ್ನು ತಗೋಬೋದು. ನಾನು ನೆಕ್ಸ್ಟು ಅದರಲ್ಲಿ ಲಿಂಕಲ್ಲಿ ಕಮೆಂಟಲ್ಲಿ ಕಮೆಂಟ್ ಹಾಕ್ತೀನಿ ನಾನು, ಯಾರ್ದು ಅವ್ರ ಕಾಂಟ್ಯಾಕ್ಟ್ ನಂಬರು ಏನು ಅಂತ ಅಂದ್ಬಿಟ್ಟು. ಇದ್ರಲ್ಲಿ 12 ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ ಫ್ರೆಂಡ್. ಯಾವ್ಯಾವುದು ಅಂತ ಹೇಳ್ತೀನಿ. ರಾಗಿ, ಗೋಧಿ, ಹೆಸರುಕಾಳು, ಕಡಲೆಬೇಳೆ, ಮತ್ತು ತಾವರೆ ಬೀಜ, ಸಬ್ಬಕ್ಕಿ, ಮತ್ತು ನವಣೆ, ಏಲಕ್ಕಿ, ಗೋಡಂಬಿ, ಬಾದಾಮಿ, ಹೆಸರುಬೇಳೆ, ಕಡಲೆಬೇಳೆ. 12 ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ ಫ್ರೆಂಡ್ಸ್. ತುಂಬ ಎನರ್ಜೆಟಿಕ್ ಆಗಿರುತ್ತೆ. Rich in fibre, protein, vitamins and minerals ಅಂತ. ಈಗ ಒಬ್ಬ ಮನುಷ್ಯನಿಗೆ ಡೈಲಿ ನಮಗೆ ಫೈಬರು, ಪ್ರೋಟೀನು, ವಿಟಮಿನ್ಸು ಮತ್ತು ಮಿನರಲ್ಸ್ ಬೇಕು. ನಾವೀಗ ತಿಂತಾರೋ ಫುಡ್ಡಲ್ಲಿ ಯಾವುದೂ ಇಲ್ಲ, ಯಾಕೆಂದರೆ ಎಲ್ಲ ಕೆಮಿಕಲ್ ಹಾಕಿ ಬೆಳೀತಾ ಇದ್ದಾರೆ. ಅದರಿಂದ ತುಂಬ ಬೆಳಗ್ಗೆ ಹೊತ್ತು ನಾವು ತಟ್ಟೆ ಬದಲು ಒಂದು ಲೋಟನ ಯೂಸ್ ಮಾಡಿ, ಲೋಟ ಮೀನ್ಸ್ ಒಂದು ರಾಗಿ ಮಾಲ್ಟ್ ಥರ ಯೂಸ್ ಮಾಡಿದ್ರೆ ತುಂಬ ಎನರ್ಜಿ ಆಗಿರುತ್ತೆ ಫ್ರೆಂಡ್ಸ್. ಇದರಲ್ಲಿ ಏನೇನು 100 ಗ್ರಾಮ್ಸ್ಗೆ ನಿಮ್ಗೆ ಏನೇನು ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಎನರ್ಜಿ ಬಂದ್ಬಿಟ್ಟು 383 ಕ್ಯಾಲೋರಿ, ಮತ್ತು ಟೋಟಲ್ ಕ್ಯಾಲಿಬರಿ ಫೈಬರ್ಸ್ ಬಂದ್ಬಿಟ್ಟು 79 ಗ್ರಾಮು, ಶುಗರು 0, ಪ್ರೋಟೀನ್ ಬಂದ್ಬಿಟ್ಟು 13 ಗ್ರಾಮು, ಫೈಬರ್ ಬಂದ್ಬಿಟ್ಟು 10 ಗ್ರಾಮು, ಫ್ಯಾಟ್ ಬಂದ್ಬಿಟ್ಟು 6.25, ಕ್ಯಾಲ್ಶಿಯಮ್ಮು 394 mg, iron ಬಂದ್ಬಿಟ್ಟು 6.7 M, sodium ಬಂದ್ಬಿಟ್ಟು 15.4. ಟೋಟಲಿ ಇದು ಬಂದ್ಬಿಟ್ಟು 249 ಇದೆ ಫ್ರೆಂಡ್ಸ್. ಇದು ಆ್ಯಕ್ಚುಲಿ ನಿಮಗೆ 200ಗೆ ಸಿಗುತ್ತೆ. ಇದು ರೀಸನಬಲ್ ಪ್ರೈಸೇ ಅಂತ ಹೇಳ್ಬೋದು. ಇಷ್ಟು ಒಂದು 2 ಸ್ಪೂನು ಬೆಳಗ್ಗೆ ಹೊತ್ತು ನಾವು ರಾಗಿ ಮಾಲ್ಟಿಂದ ಇದೆಲ್ಲ ಸಿಗುತ್ತೆ ಅಂದರೆ ತುಂಬ ಗ್ರೇಟ್ ಫ್ರೆಂಡ್ಸ್. ಯಾಕೆಂತಂದರೆ ಇವಾಗಿನ ಇರೋ ಜನ್ರೇಷನಲ್ಲಿ ನಾವು ಬೆಳಗ್ಗೆ ಹೊತ್ತು ಮಾರ್ನಿಂಗ್ ಡ್ಯೂಟಿ ಎಲ್ಲ ಹೋಗ್ತಾ ಇರ್ತೀವಿ. ಅದಕ್ಕೆ ನಾವು ಬೇಗ ತಿಂಡಿ ತಿಂದರೆ ಜೀರ್ಣ ಆಗಲ್ಲ. ಸೊ ಇದನ್ನು ಕುಡಿದ್ರೆ ನಿಮ್ಗೆ ಮಧ್ಯಾಹ್ನದವರೆಗೂ ಒಂದು ಟಿಫನ್ ಥರ ಮ್ಯಾನೇಜ್ ಆಗುತ್ತೆ. ಈಗ 200 ರುಪೀಸ್ 20 ಡೇಸ್ ಬರುತ್ತೆ 2 ಮೆಂಬರ್ಸ್ಗೆ. ಅಂದರೆ ಒಂದು ದಿನಕ್ಕೆ 20 ರುಪೀಸು, ಒಬ್ಬರಿಗೆ 10 ರುಪೀಸ್ ಬೀಳುತ್ತೆ. ರೀಸನಬಲ್ ಅಂತ ನಾನು ತಿಳ್ಕೊತೀನಿ. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್, ನಿಮಗೂ ಇಷ್ಟ ಆಗುತ್ತೆ ಅನಿಸುತ್ತೆ. ನಾನು ಯೂಸ್ ಮಾಡ್ತಾ ಇದ್ದೀನಿ, ನನ್ನ ಮನೇಲೇ ಮಾಡ್ತಾ ಇದ್ದೆ. ಈಗ ರೀಸೆಂಟಾಗಿ 1 ಮಂತಿಂದ ನಾನು ಇದನ್ನು ತೊಗೊಂಡು ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬ್ಲಾಗಲ್ಲಿ ಬೇಕಾದರೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಿಮಗೆಲ್ಲ ಗೊತ್ತೇ ಇರುತ್ತೆ, ಹೇಳೋ ಅವಶ್ಯಕತೆ ಇಲ್ಲ. ಬಟ್ ರೀಸನಬಲ್ ಆಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬೇಕು ಅಂದರೆ ನಿಮಗೂ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡಿ, ಇದು ಮಾಡಿ friends. Thank you friends, bye.